ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದರು, ನಲಪರಂ ಪೌಡ್ರ್ ಸಿಗ್ತಾಯಿಲ್ಲ, ಲಿಕ್ವರೈಸ್ ಸಿಗ್ತಾಯಿಲ್ಲ ಅಂತ. ಅವ್ರಿಗೆಲ್ಲ ನಾನು ನಿನ್ನೆ ಅಥವಾ ಮೊನ್ನೆ ವೀಡಿಯೋಲಿ ಓನರ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್ ನಂಬರ್ ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಸಲ ವೀಡಿಯೋನ ಚೆಕ್ ಮಾಡಿ, ಓನರ್ಗೆ ಫೋನ್ ಮಾಡಿ ನೀವು ಮಾತಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಕಮಿಂಗ್ ಬ್ಯಾಕ್ ಟು ಇದು ಯಷ್ಟಿ ಮಧು ಕೇಲಾಟಿ ಆಯಿಲ್ದು ನಾನಿವತ್ತು ಲಿಂಕ್ ಯಾರ್ಯಾರು ಕೇಳಿದ್ರೋ ಅವ್ರಿಗೆಲ್ಲ ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಪಾಯಿಂಟು ಕ್ಲಿಯರ್ ಮಾಡಿಬಿಡ್ತೀನಿ. ನನಗೆ ಒಬ್ಬರು ಮೆಸೇಜ್ ಹಾಕಿದರು. It was not a negative comments, it was a positive comment ಅಂತಲೇ ಹೇಳ್ತೀನಿ. ಪಾಸಿಟಿವ್ ಆಗಿ ತೊಗೊಂಡು ಸ್ಪೋರ್ಟಿವ್ ಆಗಿ ಆನ್ಸರ್ ಕೊಡ್ತಾಯಿದ್ದೀನಿ ಇದಕ್ಕೆ. ನನಗೆ ಅವ್ರ ಹೆಸರು ಏನೋ ಇದೆ, ಎರಡು ವಿಷಯ ಹೇಳಿದ್ರು. ಬಂದು ನೀವು ಬೆಳ್ಳಕ್ಕಿದ್ದೀರಾ, ನಿಮ್ಮ ಮುಖದಲ್ಲಿ ಏನು ಹಾಕ್ಕೊಂಡ್ರು ಇನ್ನೂ ಬೆಳ್ಳಗೆ ಕಾಣುತ್ತೆ ಅಂತ. ಸೊ ನಾನು ಯಾರನ್ನೂ ಡಾರ್ಕ್ ಸ್ಕಿನ್ ಇರೋರನ್ನ ತೊಗೊಂಡು ಬರೋಕ್ಕಾಗಲ್ಲ. ನಿಮಗೆ if you have belief in my channel, ನನ್ನ ವೀಡಿಯೋಸ್ ಮೇಲೆ ನಿಮಗೆ ನಂಬಿಕೆ ಇತ್ತು ಅಂದರೆ you can use, ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಇದು ನಾನು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀನಿ. ಆಮೇಲೆ ನಿಮಗೆ ಬಿಳಿ ಕೂದಲಿಲ್ಲ ಹಂಗಂತ ಫುಲ್ಲು ತಲೆ, ನಾನು ವೀಡಿಯೋ ಮಾಡಿದಾಗ ಗ್ರೇ ಹೇರ್ಸ್ನ ತೋರಿಸಿ ವೀಡಿಯೋ ಮಾಡಿರ್ತೀನಿ. ಅದನ್ನೇ ನಾನು ಹೇಳಿದ್ದು, ವೀಡಿಯೋ ಸ್ಕಿಪ್ ಮಾಡಿ ನೋಡಿರ್ತಾರೆ. ಅದು ಎಲ್ಲಿ ನಾವು ಗ್ರೇ ಹೇರ್ಸ್ ತೋರಿಸಿರ್ತೀವಲ್ಲ ವೀಡಿಯೋಲಿ, ಅದನ್ನು ನೋಡಿರೋಲ್ಲ. ಅಪ್ಲೈ ಮಾಡಿ ವಾಶ್ ಮಾಡಿರುವಾಗ ನೋಡಿರ್ತಾರೆ. ಸೊ ಇದನ್ನು ಹೇಳಿದ್ದೀನಿ ಒಬ್ರಿಗೆ, ನಾನು ಎಲ್ಲೂ ಡಾರ್ಕ್ ಸ್ಕಿನ್ ಇರೋರನ್ನ ತೊಗೊಂಡು ಬಂದು ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು, ನಿಮಗೆ ನಂಬಿಕೆ ಇತ್ತು ಅಂದರೆ ಮಾತ್ರ ನೋಡಿ, ಇಲ್ಲಾಂದರೆ ಬೇಡ. ಓಕೆ, ಇದ್ರದ್ದು ಮ್ಯಾಜಿಕ್ ನಾನು ಹೇಳೋದೇ ಬೇಡ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಟ್ರೀ ಟೀ ಆಯಿಲ್ ಮ್ಯಾಜಿಕ್ ಅಂತ. ಮಿರಾಕಲಾಗಿ ಕೆಲಸ ಮಾಡುತ್ತೆ ನಮ್ಮ ಸ್ಕಿನ್ಗೆ. ನಮ್ಮ ಸ್ಕಿನ್ಗೆ ಇದ್ರ ಬದಲು ನೀವು ಹಿಂದಿನ ಕಾಲದಲ್ಲೆಲ್ಲ ಒಂದು ವಿಷಯ ಹೇಳ್ತೀನಿ ನೋಡಿ, ನಮ್ಮ ಅಜ್ಜಿ ತಾತ ಎಲ್ಲ ಏನು ಮಾಡ್ತಿದ್ರು, ಹಳ್ಳೆಣ್ಣೆ ಎಣ್ಣೆ ಸ್ನಾನ ಮಾಡ್ತಿದ್ರಿ ಅಲ್ಲ, ಹಳ್ಳೆಣ್ಣೆ ಚೆನ್ನಾಗಿ ಮುಖಕ್ಕೆ ರಬ್ ಮಾಡ್ಕೊಳ್ತಿದ್ವಲ್ಲ, ಅದೇ ಕೆಲಸನೇ ಈಗ tree tea oil, jojoba oil, rosehip oil ಅಂತೆಲ್ಲ ಬಂದಿದೆ. ಇದ್ರ ಜೊತೆಗೆ ನಮ್ಮ ಎಳ್ಳೆಣ್ಣೆನೂ ಹಾಕ್ಕೊಳ್ಳಿ. ನಾನು ಏನು ಹೇಳ್ತೀನಿ ಅಂದರೆ, ಇದು ಹಳ್ಳಿಗಳ ಕಡೆ ನಾಟಿ ಹಳ್ಳೆಣ್ಣೆ ಸಿಗುತ್ತೆ ನೋಡಿ, ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅದಕ್ಕಿಂತ ಬೆಸ್ಟ್ ಆ್ಯಂಡ್ ಬೆಟರ್ ಏನೂ ಇಲ್ಲ, ಓಕೆನಾ? ವಾರಕ್ಕೊಂದ್ಸಲ ಹಳ್ಳೆಣ್ಣೆ ಸ್ನಾನ ಮಾಡ್ಕೊಂಡು ಬರ್ತಿದ್ರೆ ಮುಖ ಎಲ್ಲ ಚೆನ್ನಾಗಿ ಅದರಲ್ಲೇ ತಿಕ್ಕಿದ್ರೆ ನಿಮ್ಮ ಸ್ಕಿನ್ ಎಷ್ಟೋ ಬೆಸ್ಟ್ ಆ್ಯಂಡ್ ಬೆಟರ್ ಆಗೋಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಗೋ ಫಾರ್ your roots ಅಂತ ಯಾವಾಗಲೂ. ಸೊ ಬನ್ನಿ, ಇವತ್ತು ಈ ಮ್ಯಾಜಿಕಲ್ ಎಣ್ಣೆದು ಬೆನಿಫಿಟ್ ಹೇಳ್ತೀನಿ. ಅದಕ್ಕೆ ಮುಂಚೆ ಇದಕ್ಕೊಂದು ಪ್ಯಾಕ್ ಮಾಡಿದ್ದೀನಿ, ಮಿರಾಕಲ್ ಪ್ಯಾಕು. ಬನ್ನಿ ಪ್ಯಾಕ್ ನೋಡ್ಕೊಂಬಂದ್ಬಿಡಿ. ನೋಡ್ಕೊಂಬಂದ್ರಲ್ಲ ಪ್ಯಾಕ್ನ, ಫಸ್ಟು ಇದನ್ನು ತೊಗೊಳ್ಳೋಣ. ಇದು ಜಸ್ಟ್ ಇದು ನಿಮ್ಗೆ ಆಗಿ ಬರಬೇಕು, ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದು ಸ್ಮೆಲ್ ಹೆಂಗಿರುತ್ತೆ ಅಂದರೆ, ನೀವು ಇದು ನೋಡಿ ನೀಲಗಿರಿ ತೈಲ ಸೇಮ್ ಅದೇ ಥರ. ಸೊ ಜಾಸ್ತಿ ಹಾಕ್ಕೊಂಬೇಡಿ, ಬರ್ನಿಂಗ್ ಸ್ಟಾರ್ಟ್ ಆಗೋಗುತ್ತೆ. ಜಸ್ಟ್ ಲೈಟಾಗಿ. ಸೊ ನಮ್ಮ ಮನೇಲಿ ಟ್ರೀ ಟೀ ಆಯಿಲ್ ಇಲ್ಲ ಅಂದರೆ ಇದನ್ನೇ ನೀವು ನಾಟಿ ಹರಳೆಣ್ಣೆ ಇದ್ದರೆ, ಅಂಗಡಿದು ಹರಳೆಣ್ಣೆ ಅಲ್ಲ, ಕ್ಯಾಸ್ಟ್ರಲ್ ಆಯಿಲ್ ಹರಳೆಣ್ಣೆ, ಓಕೆ, ನಾಟಿದಿದ್ದರೆ ಅದರಲ್ಲಿ ಈ ಥರ ಮಾಡ್ಕೊಳ್ಳಿ.
ಜಾಸ್ತಿ ಹಾಕ್ಕೊಂಡ್ರೆ ಕಣ್ಣೆಲ್ಲ ಉರಿಯುತ್ತೆ. ಅದು ಸ್ಮೆಲ್ಲು ಹೇಳೋಕ್ಕಾಗಲ್ಲ ರೀ, ಅದ್ಭುತವಾದ ಪರಿಮಳ. ಹಂಗೆ ಘಮ ಘಮ ಅಂತಲೇ ಅದನ್ನು ಇನ್ಹೇಲ್ ಮಾಡೋಣ ಅನ್ಸುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿದೆ. So just within 1 or 2 drops, ಜಾಸ್ತಿ ಹಾಕೊಬಾರ್ದು, ಓಕೆನಾ? ನನಗೆ ಇಲ್ಲಿತ್ತು ಪಿಗ್ಮೆಂಟೇಷನು, ಸ್ಪಾಟ್ ಪಿಗ್ಮೆಂಟೇಷನು. ಇವಾಗ ನನಗೆ ಒಂದು ತಿಂಗಳಲ್ಲಿ ಹೋಗಿದೆ ಅಂದರೆ ನಿಮ್ಗೆ ಒಂದು ತಿಂಗಳಲ್ಲಿ ಹೋಗಬೇಕು ಅಂತಿಲ್ಲ, ನಿಮಗಿನ್ನೂ ಮುಂಚೆನೇ ಹೋಗ್ಬೋದು, ಇಲ್ಲ ಆದಮೇಲೆ ಹೋಗ್ಬೋದು ಅಲ್ವಾ? ಸೊ ಪ್ರೆಷರ್ ಪಾಯಿಂಟ್ಸ್ ಅಂತ ಹೇಳಿದೆ ನಾನು ಅವತ್ತು. ಇನ್ನೊಂದು ಡ್ರಾಪ್ ಹಾಕ್ಕೊಳ್ತೀನಿ. ನಿಮ್ಗೆ ಎರಡು ಇದು ಕೊಟ್ಟಿರ್ತಾರಲ್ಲಿ ನಾಬ್ಸು, ಜಾಸ್ತಿ ಬೀಳಬಾರ್ದು ಅಂತ. ಸಾಕು ನೋಡಿ, ಈ ಥರ ಮಸಾಜ್ ಮಾಡಿ. ಏನು ಬಿಡಬೇಕು ಆ ಥರ ಎಲ್ಲ ಇಲ್ಲ. ನಮ್ಮ ಆಯುರ್ವೇದಿಕ್ದು ಬಿಡ್ತಿದ್ವಲ್ಲ 25 minutes 30 minutes, ಆ ಥರ ಏನೂ ಇಲ್ಲ ರೂಲ್ಸು. ಇಮಿಡಿಯೇಟಾಗಿ ಪ್ಯಾಕ್ ಹಾಕ್ಕೊಳ್ಬೋದು, ಮ್ಯಾಜಿಕಲ್ ಪ್ಯಾಕ್. ಇಲ್ಲಿ ನಾನೊಂದು ಅರ್ಧ ಚಮಚ ಅಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಓಕೆನಾ? ಮತ್ತು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ ಇಲ್ಲಿ. ಮತ್ತು ಇಲ್ಲಿ ಮುಲ್ತಾನಿ ಮಿಟ್ಟಿ ವಿತ್ ಸ್ಯಾಂಡಲ್ಲು, ಅಂದರೆ ಶ್ರೀಗಂಧದ ಪೌಡ್ರು ಮಿಕ್ಸ್ ಸಿಗುತ್ತೆ, ಅಥವಾ ಮುಲ್ತಾನಿ ಮಿಟ್ಟಿ ಸಪ್ರೇಟು, ಇದು ಸಪ್ರೇಟು ತೊಗೊಳ್ಳಿ, ಓಕೆನಾ? ಇದಿಷ್ಟು ನಾನು ಇವಾಗ ಒಂದು ಬೌಲ್ ತೊಗೊಂಡಿದ್ದೆ, ಅದರೊಳಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನಾನು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಮೂತ್ ಪೇಸ್ಟ್ ಆಗಬೇಕು, ಓಕೆನಾ? ನೋಡಿ ಈ ಥರ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮ್ಯಾಜಿಕಲ್ ಪ್ಯಾಕ್ ರೆಡಿ ಇದೆ, ಬನ್ನಿ ಇದನ್ನು ಅಪ್ಲೈ ಮಾಡೋಣ. ನಾನು ಸುಮಾರು ಸಲ ಹೇಳಿದ್ದೀನಿ ಕಾಫಿ ಪೌಡ್ರು ಮ್ಯಾಜಿಕ್ ಮಾಡುತ್ತೆ ಅಂತ. ಅದಕ್ಕೆ ನಾನು ಮುಲ್ತಾನಿ ಮಿಟ್ಟಿ, ಕಡಲೆ ಹಿಟ್ಟು ಮತ್ತು ನಮ್ಮ ಇದನ್ನು ಆ್ಯಡ್ ಮಾಡಿದ್ದೀನಿ, ಕಾಫಿ ಪೌಡರ್, ರೋಸ್ ಪೌಡರ್. ಇದು ತಿಕ್ಕಾಗೆ ಇರಲಿ ಪೇಸ್ಟು, ಸೆಮಿ ಡ್ರೈ ಆದಮೇಲೆ ವೈಪ್ ಮಾಡಿ.
ಓಕೆನಾ? ಇದು ಸ್ವಲ್ಪ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದು ನಾನು ಹೇಳ್ದಂಗೆ ಇದು ಲೋಕಲ್ ಶಾಪಲ್ಲೂ ಅವೈಲಬಲ್ ಇದೆ, ನೋಡಿ ತೊಗೊಂಬನ್ನಿ. ನಾನು ಇನ್ನರ್ ಬ್ಯೂಟಿಯವ್ರದ್ದು ತೊಗೊಂಡಿದ್ದೀನಿ, ಓಕೆನಾ? ನಿಮ್ಗೆ ಯಾವ ಕಂಪ್ನಿದು ಬೇಕೋ ಅಮೆಝಾನಲ್ಲೂ ಇರ್ಬೋದು ಇನ್ನರ್ ಬ್ಯೂಟಿ. ಬೇಕಿದ್ರೆ ಹೇಳಿ, ಲಿಂಕ್ ಕೊಡ್ತೀನಿ ನಾನು, ಸರ್ಚ್ ಮಾಡಿ ನಿಮಗೋಸ್ಕರ ಲಿಂಕ್ ಕೊಡ್ತೀನಿ. ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗಾಗಲೇ ನೋಡಿ ಸೆಮಿ ಡ್ರೈ ಆಗ್ತಿದೆ. ನಿಮ್ಗೆ ಮ್ಯಾಜಿಕ್ ತೋರಿಸ್ತೀನಿ. 5 ಮಿನಿಟ್ಸ್ಗೆ ಇಷ್ಟು ಟೈಟ್ ಆಗ್ತಿದೆ ಸ್ಕಿನ್ನು. ನಾನು ಅದಕ್ಕೆ ಹೇಳಿದ್ದು ತಿಕ್ಕು ಪೇಸ್ಟ್ ಹಾಕಿ ಅಂತ. ಅಷ್ಟು ಮಾತ್ರ ಕ್ಲೀನ್ ಮಾಡ್ಕೊಳ್ತೀನಿ, ನಿಮಗೆ ಗೊತ್ತಾಗುತ್ತೆ ಕ್ಲಾರಿಟಿ. ನೀಟಾಗಿ ವೈಪ್ ಮಾಡ್ಕೊಂಬಿಡ್ತೀನಿ ನೋಡಿ. ಸೊ ಅದನ್ನೇ ನಾನು ಹೇಳಿದ್ದು ಕಾಫಿ ಮ್ಯಾಜಿಕ್. ಕಾಫಿ ಮ್ಯಾಜಿಕ್ ಅನ್ನೋಕ್ಕಿಂತ ನಮ್ಮ ಟ್ರೀ ಟೀ ಆಯಿಲ್ ಮ್ಯಾಜಿಕ್, ಆ ಶೈನಿಂಗಿಗೆ. ನಾನು ನೀಟಾಗಿ ವೈಪ್ ಮಾಡ್ಕೊಳ್ತೀನಿ ಸ್ಕಿನ್ನ. ನೀವು ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಓಕೆನಾ? ಹೆಂಗಿದೆ ಶೈನಿಂಗು ಅಂತ. ವಾರಕ್ಕೆ ನಿಮಗೆ ಟ್ರೀ ಟೀ ಆಯಿಲ್ ಆಗಿಬರುತ್ತೆ, ನಿಮ್ಮ ಸ್ಕಿನ್ಗೆ ಸೂಟ್ ಆಗುತ್ತೆ ಅಂದರೆ ವಾರಕ್ಕೊಂದು 3 ಸಲ ಮಾಡ್ಕೊಳ್ಳಿ, ಓಕೆನಾ? ಒಂದು ಸಲ ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ವಾಶ್ ಮಾಡಲ್ಲ, ಯಾಕಂದರೆ ಆಯಿಲ್ ಹಾಕಿದ್ನಲ್ಲ, ಆಯಿಲೆಲ್ಲ ಪೆನಿಟ್ರೇಟ್ ಆಗಿರುತ್ತೆ.
ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಮ್ಮ ಸ್ಕಿನ್ಗೆ ನಾವು ಇವಾಗ ಪಿಗ್ಮೆಂಟೇಷನ್ ಬಂದಿದೆ, ಒಂದು ಟ್ರೀಟ್ಮೆಂಟ್ ತೊಗೊಳ್ತೀವಿ, ಪಿಂಪಲ್ಸ್ಗೆ ಒಂದು ಪ್ಯಾಕ್ ಹಾಕ್ಕೊಳ್ತೀವಿ ಅಲ್ವಾ, ಒಂಥರ ಟ್ರೀಟ್ಮೆಂಟ್ ತೊಗೊಳ್ತೀವಿ. ಅದೇ ಥರ ಎಸೆನ್ಷಿಯಲ್ ಆಯಿಲ್ಸು ನಮ್ಮ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಲೇಬೇಕು. ಐದರ್ it can be ನಾನು ಕ್ಯಾಸ್ಟ್ರಲ್ ಆಯಿಲ್ ಆಗಿರ್ಬೋದು, ನಮ್ಮ ಟ್ರೀ ಟೀ ಆಯಿಲು, ಜೊಜೊಬಾ ಆಯಿಲು, ರೋಸಿಪ್ ಆಯಿಲು, ಇವೆಲ್ಲ ಒಂದು ಎಸೆನ್ಷಿಯಲ್ ಆಯಿಲ್ಸು ನಮ್ಮ ಸ್ಕಿನ್ಗೆ ಬೇಕಾಗುತ್ತೆ ಅದು, ಓಕೆನಾ? ಒಳ್ಳೆ ಟೆಕ್ಸ್ಚರು, ಬಣ್ಣ ಕೊಡೋಕ್ಕೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಅದಕ್ಕೆ ಮುಂಚೆ ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ನೋಡ್ಬಿಡಿ ಯಾವ ರೀತಿ ಇದೆ ಅಂತ. ಸೊ ಅದ್ಭುತವಾದ ಪ್ಯಾಕ್ ಅಂತಲೇ ಹೇಳ್ತೀನಿ ಇದನ್ನು. ಸೊ ಎಲ್ಲರೂ ಮಾಡ್ಬೋದು, ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕಿದು, ಓಕೆನಾ? ಇದು ಸುಮಾರು ಜನಕ್ಕೆ ಆಗುತ್ತೆ, ಸುಮಾರು ಜನಕ್ಕೆ ಆಗಲ್ಲ, ಅದನ್ನು ನಾನು ಹೇಳ್ಬಿಡ್ತೀನಿ. ಸೊ ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಎಸೆನ್ಷಿಯಲ್ ಆಯಿಲ್, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗಲ್ಲ. Thank you for watching. ಒಂದ್ಸಲ ಸ್ಕಿನ್ ಟೆಕ್ಸ್ಚರ್ ನೋಡಿಬಿಡಿ ಯಾವ ರೀತಿ ಇದೆ ಅಂತ, ಗ್ಲೋ ಎನ್ಹಾನ್ಸ್ ಆಗುತ್ತೆ, ಓಕೆನಾ? ಸೊ ಬೂಸ್ಟಿಂಗ್ ಕೊಟ್ಟಂಗೆ ನಮ್ಮ ಸ್ಕಿನ್ಗೆ ನಾವು ಎಸೆನ್ಷಿಯಲ್ ಆಯಿಲ್ಸ್ ಹಾಕೋದು, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ನಿಮಗೇನಾದ್ರು ಡೌಟ್ಸ್ ಇದ್ದರೆ ಎಲ್ಲರ ಕಮೆಂಟ್ಸ್ಗೂ ಉತ್ತರ ಕೊಟ್ಟಿದ್ದೀನಿ, ನೋಡ್ತೀನಿ. ಯಾರ್ದಾದ್ರೂ ಏನಾದ್ರು ಕಮೆಂಟ್ಸ್ ಇದ್ದರೆ ನನಗೆ ಹಾಕಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಓಕೆನಾ? ಎಲ್ಲರಿಗೂ ಆಯುರ್ವೇದ ಅವ್ರ ಮ್ಯಾನುಫ್ಯಾಕ್ಚರ್ಸ್ದು ನಂಬರ್ ಕೊಟ್ಟಿದ್ದೀನಿ ನಾನು, ಓಕೆನಾ? ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಹೋಗ್ಬರಲ್ಲ. Thank you for watching.